ಅವಾಗ what if I tell you, ಓ ಯಾರೋ ಇದ್ದಾರೆ, ಅದಕ್ಕೆ she is you know looking so gorgeous.
Rachita Ram ಅವರ ಬಗ್ಗೆ ಅಭಿಮಾನ ಬರೋದಕ್ಕೆ ಕಾರಣ ಏನು?
ಸಾ ಸಾಮಾನ್ಯ ಮನೆಯಿಂದ ಬೆಳ್ಕೊಂಬಂದಂಥ ಹೆಣ್ಮಗಳು ನಿಜವಾಗ್ಲೂ ಒಂದು ಅವ್ರ ನಾವು ಫ್ಯಾನ್ ಅಂತಲೇ ಹೇಳ್ಬೋದು. ಅವ್ರ ಆ್ಯಕ್ಟಿಂಗ್ ಆಗಿರ್ಬೋದು, ಬ್ಯೂಟಿ ಆಗಿರ್ಬೋದು, ಎಲ್ಲ ಓಕೆ. ಒಂದಷ್ಟು ಆರೋಪಗಳು ಅವ್ರ ಮೇಲೆ ಇದೆ, ಪೊಲಿಟಿಕಲ್ ಕನೆಕ್ಟಿವಿಟಿ ಇದೆ, ರಾಜಕಾರಣಿಗಳ ಜೊತೆ ಜಾಸ್ತಿ ಒಡನಾಟ ಅವ್ರದ್ದು, ರಾಜಕಾರಣಿಗಳ ಜೊತೆ ವ್ಯವಹಾರಗಳು ಮಾಡ್ತಾರೆ ಅಂತ, ರಾಜಕಾರಣಿಗಳ I think ಕೃಪಾ ಪ- ಕ- ಕ- ಪ- ಕಟಾಕ್ಷಿ ಬೆಳೀತಾ ಇದ್ದಾರೆ ಅಂತ ಆರೋಪಗಳಿದೆ. ಅವ್ರ ಜೊತೆ ಒಡನಾಟ ಜಾಸ್ತಿ ಇದ್ದಾರೆ ಅಂತ ಹೇಳ್ತಾರೆ. ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ನಿಜನೋ ಸುಳ್ಳು ಅಂತ. ಆಮೇಲೆ ಇದೆಲ್ಲ ಆರೋಪಗಳು ಈ ನಡುವೆ ಬಂದ್ಮೇಲೆ ಸ್ವಲ್ಪ ಅವರು ಟೆಂಪಲ್ ರನ್ ಜಾಸ್ತಿ ಆಗ್ಬಿಟ್ಟಿದೆ.
ವಯಸ್ಸಲ್ಲಿ ತುಂಬ ದೊಡ್ಡವರಿದ್ದಾರೆ, ಅವರಿಗೆ ಆ ವಯಸ್ಸಾಗಿರ್ಬೋದು ಇಲ್ಲ ಅವ್ರ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಮರ್ಯಾದೆ ಖಂಡಿತವಾಗ್ಲೂ ಕೊಡಬೇಕಾಗತ್ತೆ. ವಿಚಾರ ಅಂತ ಬಂದಾಗ ನನಗೆ ಸಡನ್ನಾಗಿ ಇವಾಗ ಫಾರ್ ಎಕ್ಸಾಂಪಲ್ ದೀಪಿಕಾ, ನೀವು ಒಂದು ಎರಡು ವರ್ಷದ ಹಿಂದೆ ಇಲ್ಲ ಒಂದು ವರ್ ಒಂದು ಲಾಸ್ಟ್ ಇಯರ್ ಏನೋ ಒಂದು ಚೇಂಜಸ್, ನೀವೇನೋ ಸ್ವಲ್ಪ ಡಲ್ಲಾಗಿ ಬಟ್ಟೆಗಳು ಬೇರೆ ಥರ ಹಾಕ್ತಿದ್ರಿ. ಈ ವ ಈ ವರ್ಷದಿಂದ you want to look really good, you want to dress up well ಅಂತ ಅನ್ಸುತ್ತೆ. ಅವಾಗ what if I tell you, ಓ ಯಾರೋ ಇದ್ದಾರೆ, ಅದಕ್ಕೆ she is you know looking so gorgeous, well hair style change ಆಗಿದೆ, ಬರೋ ವೇನೇ ಚೇಂಜ್ ಆಗಿದೆ, ಲೈಫ್ ಸ್ಟೈಲೇ ಚೇಂಜ್ ಆಗಿದೆ ಅಂದರೆ what will you do, what will you say, what
ನಾನು ನನಗೇನನ್ಸುತ್ತೆ ಬೈದ್ಬಿಡ್ತೀನಿ,
ಅಲ್ವಾ? Don't you react? ಯಾಕೆ ಯಾಕೆ ರಿಯಾಕ್ಟ್ ಮಾಡ್ತೀರಾ ನೀವು?
ರಿಯಾಕ್ಟ್ ಆಗ್ತೀನಿ.
See, we are two girls here, so you tell me, it's like a normal conversation ನಾನು ನಿಮಗೆ ಮಾತಾಡ್ತಿರೋದು, ಆ್ಯಂಡ್ it telecast ಆಗಬೇಕು ಬೈ the way. ಹಿಂಗೆ ಕುತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ನಾನು ನಿಮಗೆ ಬಂದ್ಬಿಟ್ಟು I heard that there someone who is that who is taking care of you ಅಂತ ಅಂದಾಗ ನೀವು ಏನು ಹೇಳ್ತೀರಾ? ನಿಮ್ಗೆ ಏನು ಅನ್ಸುತ್ತೆ? ಏನಂತೀರಾ?
ಸೊ ಬೈತೀನಿ, ಗೊತ್ತಿಲ್ಲದನ್ನು ಹೆಂಗೆ ಹೇಳ್ತೀರಾ? ಪ್ರೂಫ್ ಎಲ್ಲಿದೆ?
ಅಷ್ಟೇ ನನ್ನ ಮಾತು, ಅಷ್ಟೇ. Simple it is bro.